ರೈತರ ಕಬ್ಬಿನ ಗೆಲುವಿನ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ನಿಂತ್ಕೊಂಡ್ಬೇಡ್ದು. ಏನಕ್ಕಂದ್ರೆ ಬರೀ ಮೂರುವರೆ ಸಾವಿರ ಕೇಳಿದ್ರು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಬಿಟ್ಟಿದೀವಿ ಅಂತ ಖುಷಿಯಾಗಿ ಕೂತ್ಕೊಂಡು ಮನೇಲಿ ಇರ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕಾಗಲ್ಲ.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್.
ಇನ್ಮೇಲೆ ರೈತರಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಏನ್ ಸಿಗ್ತಾ ಇದೆ, ಅದು ಶುಗರ್ ಫ್ಯಾಕ್ಟ್ರಿ ಅವರಿಗೆ ಕೊಟ್ಟಿದ ತಕ್ಷಣ ಹದಿನೈದು ದಿವಸ ಒಳಗಡೆ ಆ ಅಮೌಂಟ್ ಕ್ಲಿಯರ್ ಮಾಡ್ಬೇಕು.
ಏನೇ ಬರ್ಲಿ, ಏನೇ ಬರ್ಲಿ.
ಸುಮ್ನೆ ಮೂರ್ ಸಾವಿರದ ಮುನ್ನೂರು.
ಅಣ್ಣ ಒಪ್ಕೊಂಡ್ರೆ ಹೌದು ಸರ್,
ಒಪ್ಕೋದು ಹಾಗೆ
ಒಪ್ಕೊಂಡ್ರ.
ಇಲ್ಲ, ಇನ್ನ ಕೂಡ ಒಪ್ಕೊಂದಿಲ್ಲ ನಾನು.
ಅಲ್ಲ ಅಲ್ಲಿ ಸೆಲೆಬ್ರೇಷನ್ ಮಾಡತ್ತಾರ.
ಇಲ್ಲ ನೋಡ್ರಿ ಅಣ್ಣ, ಕಬ್ಬಿನ ಬಿಲ್ ಒಪ್ಕೊಂಡ್ರು ಕೂಡ ಶುಗರ್ ಮಂತ್ರಿ ನಾಳೆ ಬಂದು ವೇದಿಕೆಗೆ ಅವರ ನಾಳೆ ಹನ್ನೆರಡು ಒಂದು ಗಂಟೆಕ ಬಂದು ಒಂದು ಗಂಟೆ ಕೂಡ ಮುಖ್ಯಮಂತ್ರಿ ಜೊತೆ ಸಭೆ ಆಗ್ಬೇಕಾಗೈತಿ. ನಮ್ಗೆ ನಿಯೋಗನ ಒಯ್ಬೇಕಾಗೈತಿ, ಗೆಜೆಟ್ ಕಾಪಿಯನ್ನು ತರಬೇಕು. ಯಾವ ರೀತಿ ಒಪ್ಕೊಂಡ್ರು, ಯಾವ ರೀತಿ ಹಣ ಕೊಡ್ತಾರೋ ಏನು ಅನ್ನುವಂಥದನ್ನ ಇವತ್ತು ಅವ್ರು ಚರ್ಚೆ ಮಾಡ್ಬೇಕಾಗೈತಿ. ಇವತ್ತು ಯಾಕಂದ್ರೆ ಅಲ್ಲಿ ಕೂತು ಹೇಳ್ರ ಅಲ್ಲ, ನಮಗ್ ಬಂದ ಇಲ್ಲಿ ವೇದಿಕೆ ಗುರ್ಲಾಪುರದಾಗ ಫಿಕ್ಸ್ ಆಗ್ಬೇಕು, ಗುರ್ಲಾಪುರದಾಗ ಬಂದು ಹೇಳ್ಬೇಕಂತೇಳಿ ನಾವು ರೈತರು ಹೋಗಿಲ್ಲ. ನಾನ್ ರೈತ ಸಭೆಗೆ ಏನಾರು ಮುಖಂಡ ನಾನು ಹೋಗಿದ್ದೆ ಅಂತಂದ್ರೆ ನಾವು ಅದಕ್ಕ ಆಗ್ತಿತ್ತು. ಇವತ್ತು ನಾವ್ ಯಾರು ಕೂಡ ಹೋಗಿಲ್ಲ. ಅದು ಗುರ್ಲಾಪುರ ಲೋಕ, ಇದು ಜನಾಂದೋಲನ ಆಗಿದೆ. ಜನರ ಮುಂದೆನೆ ಕೂಡ ಆ ತೀರ್ಮಾನವನ್ನ ಹೇಳಿ ಈಗಾಗಲೇ ಜನ ಸಹ ಜನರ ಜೊತೆನೆ ಸರ್ಕಾರ ಬಂದು ಆ ತೀರ್ಮಾನನ ಹೇಳಿ ಅವಾಗೆ ನಾಳೆ ವೇದಿಕೆ ಕೇಳೋದು ನಾವು.
ಸರ್, ಈಗ ಗುರ್ಲಾಪುರ ಕ್ರಾಸ್ನಲ್ಲಿ ರೈತರು ಪಟಾಕಿ ಹಚ್ಚಿ ಸಂಭ್ರಮಾಚರಣೆ ಮಾಡ್ತಾರೆ,
ಅಣ್ಣ, ನಾಳೆ ಜನ ಸೇರ್ತಾರೆ ಗುರ್ಲಾಪುರದಲ್ಲೇ. ಕಬ್ಬಿನ ಬಿಲ್ಲು ಅಧಿಕೃತವಾಗಿ ಘೋಷಣೆ ಒಪ್ಪಿಕೊಂಡು ಜನ ಅಲ್ಲೇ ಕೂಡ ಮುಂದಿನ ಸಂದೇಶ ಕೂಡ ಅಲ್ಲೇ ಹೇಳ್ತಾ ಇದೀವಿ.
ಈಗ ಸೆಲೆಬ್ರೇಷನ್ ಮಾಡತ್ತಾರ.
ಸೆಲೆಬ್ರೇಷನ್ ಮಾಡ್ತಾ ಇದಾರಲ್ಲ ಸರ್, ಅದನ್ನ.
ಮಾಡ್ಬೋದು, ಏನ್ ತಪ್ಪ? ಖುಷಿ ನೂರಾದ್ರೂ ಸಿಕ್ಕಿದೆಯಪ್ಪ, ಇನ್ನೂ ನೂರು ಸಿಕ್ಕಿಲ್ಲ ಆದ್ರೂ ನೂರಾದ್ರೂ ಸಿಕ್ಕಿ ಪಟಾಕಿ ಹಾರಿಸಿದ್ದಾರೆ. ಏನ್ ಹಾರಿಸಿದೆ, ಏನ್ ತೊಂದ್ರೆ ಇಲ್ಲ.